ಹಾಯ್, ಹಲೋ, ನಮಸ್ತೆ ಆ್ಯಂಡ್ welcome back. ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಒಂದು ಪಾಯಸ ಮಾಡೋಣ. ಇದೊಂಥರ ವಿಶೇಷವಾದ ಪಾಯಸ. ಇದನ್ನ ಹೆಸರು ಕೇಳಲಿಕ್ಕೆ ಒಂಥರ ಮಜವಾಗಿದೆ. ನಮ್ಮಲ್ಲಿ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ಖಂಡಿತ ಇಷ್ಟ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ಪೆಷಲ್ ಮಣಿ ಪಾಯಸ. ಕಪ್ ಅಕ್ಕಿನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು ನುಣುಪಾಗಿ ಬೀಸ್ಕೊಳ್ಬೇಕು. ಸ್ವಲ್ಪ ದಪ್ಪ ಇರಬೇಕು ಹಿಟ್ಟು. ನಾನು ಒಂದು ಪಾತ್ರದಲ್ಲಿ ಅರ್ಧ ಲೀಟ್ರ್ ನೀರು, 2 ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ 4 ಕಪ್ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿದ ನಂತರ ಈಗ ಜರಡಿಗೆ ಮಾಡಿಟ್ಟಿರೋ ಹಿಟ್ಟಿದೆಯಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಚೆನ್ನಾಗಿ ಗಾಳಿಸ್ಬೇಕು. ಸ್ವಲ್ಪ ಗಟ್ಟಿಯಾಗಿ ಗಾಳಿಸ್ಬೇಕು. ನೋಡಿ ಹೇಗೆ ಮಣಿ ಮಣಿಯಾಗಿ ಬೀಳ್ತಾ ಇದೆ ಅಂತ. ನಾನು 1.5ರಿಂದ 2 ಲೀಟ್ರ್ ಆಗುವಷ್ಟು ಹಾಲನ್ನು ಕುದಿಸ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಹಾಲು ಹಾಗೂ ಹಾಲು ಕೆನೆನ ಜಾಸ್ತಿ ಹಾಕೋದ್ರಿಂದ ಪಾಯಸದ ಟೇಸ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಹಾಲು ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಚೆನ್ನಾಗಿ ತೊಳಸ್ಕೊಳ್ಬೇಕು. ಹಾಲನ್ನು ಹಾಕಿದ ನಂತರನೂ ಸ್ವಲ್ಪ ಕುದಿಸ್ಕೊಳ್ಬೇಕು. ನೋಡಿ ಇಲ್ಲಿ ಹೇಗೆ ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ನಮ್ಮ ಇವತ್ತಿನ ಮಣಿ ಪಾಯಸ ready. Thank you so much, guys. Please like, share and subscribe ಮಾಡಿ.